ಹಬ್ಬ ಹರಿದಿನಗಳು ಇರೋದೇ ಎಲ್ಲರೂ ಸೇರಿ ಸಂಭ್ರಮ ಪಡೋಕೆ. ಆದ್ರೆ ಒಮ್ಮೊಮ್ಮೆ ಸಂಪ್ರದಾಯಗಳ ಹೆಸರಲ್ಲಿ ಪ್ರಾಣಕ್ಕೆ ಸಂಚಾಕಾರ ತೆಗೆದುಕೊಳ್ಳೋ ಸಂದರ್ಭಗಳು ನಮ್ಮ ಕಣ್ಣು ಮುಂದೆ ಆಗಾಗ ನಡೀತಾನೆ ಇರ್ತವೆ. ಬಿಜಾಪುರ ಜಿಲ್ಲೆಯಲ್ಲಿ ನಡೆಯೋ ಭಯಾನಕ ಹಬ್ಬ ನೋಡಿದ್ರೆ ನೀವು ಬೆಚ್ಚಿ ಬೀಳ್ತೀರಾ.
ಗುರಾಯಿಸಿದ್ರೆ ಗುಮ್ತೀನಿ.
ಹಿಂಡು ಹಿಂಡಾಗಿದ್ದ ಜನರಿಂದ ಚೀರಾಟ, ಗುಂಪಿನಲ್ಲೇ ರಾಸುಗಳ ಆರ್ಭಟ, ಓಡುವ ಎತ್ತು ಹಿಡಿಯೋದು ಸಾವು ಬದುಕಿನ ಹೋರಾಟ. ಇಂಥ ಭಯಾನಕ ದೃಶ್ಯ ಕಂಡು ಬಂದಿದ್ದು ಬಿಜಾಪುರ ತಾಲೂಕಿನ ಕಾಖಂಡಕಿ ಗ್ರಾಮದಲ್ಲಿ. ಕಾರ ಹುಣ್ಣಿಮೆಯಾದ 7ನೇ ದಿನಕ್ಕೆ ಗ್ರಾಮದಲ್ಲಿ ಇಂಥ ಒಂದು ಎತ್ತುಗಳನ್ನ ಓಡಿಸೋ ಸ್ಪರ್ಧೆ ನಡೆಯುತ್ತೆ. ಅದರಲ್ಲೂ ಎತ್ತುಗಳಿಗೆ ಸರಾಯಿ ಕುಡಿಸೋದು ವಿಶೇಷ. ಅವುಗಳಿಗೆ ಸರಾಯಿ ಕುಡಿಸಿ ಅವು ರೊಚ್ಚಿಗೇಳುವಂತೆ ಮಾಡ್ತಾರೆ. ಇಲ್ಲಿ ನಡೆಯೋ ಒಂದು ದೃಶ್ಯವು ಮೈ ನವಿರೇಳಿಸುವಂತೆ ಮಾಡುತ್ತೆ. ರೈತರು ತಮ್ಮ ಜೀವವನ್ನೇ ಪಣಕ್ಕಿಟ್ಟು ಹಬ್ಬ ನಡೆಸೋದು ಶತಮಾನದಿಂದಲೂ ನಡೆದುಕೊಂಡು ಬಂದಿದೆಯಂತೆ.
ಯಾರಿಗೇನಾದ್ರೂ ಒಟ್ಟ 3 ತಾಸಿನಾಗ ಪತ್ರ ಮಾಡ್ಲಾರ್ದ ಮಣ್ಣು ಕೊಡ್ತಕ್ಕದ್ರಿ. ಒಟ್ಟ ಏನೂ ಇಲ್ರಿ ದೋಕ. ಯಾರಿಗೆ ಪೊಲೀಸರೇ ಆಗಲಿ, ಪೊಲೀಸರ್ಗೆ ಆಗಲಿ, ನಮ್ಗ ಆಗಲಿ, ಬೆಲ್ರವ್ರಿಗೆ ಆಗಲಿ, ಏನು ಪತ್ರ ಮಾಡಲ್ಲ, ಏನಿಲ್ರಿ. ಒಟ್ಟು ಮಣ್ಣು ಮಾಡಿಬಿಡುದ್ರಿ. ಅದೇನು ತಂಟೆ ಇಲ್ಲ, ತಕರಾರು ಇಲ್ರಿ. ಹಾಗೆ ನೋಡಿದ್ರೆ ಬ್ರಿಟಿಷ್ ಕಾಲ ನೋಡಿದ್ರೆ ಬಂದಿದ್ದೈತ್ರಿ.
ಎತ್ತುಗಳು ರೋಷಾವೇಶದಿಂದ ರೈತರನ್ನ ತಮ್ಮ ಕೊಂಬುಗಳಿಂದ ಚುಚ್ಚಿದ್ರೂ ಏನೂ ಆಗಲ್ವಂತೆ. ಈ ಹಬ್ಬದಲ್ಲಿ ಪಾಲ್ಗೊಳ್ಳೋದಕ್ಕೆ ಬೇರೆ ಬೇರೆ ಜಿಲ್ಲೆಗಳಿಂದ ಜನರು ಬರ್ತಾರೆ. ಸುತ್ತಲೂ ಮಹಿಳೆಯರು, ಮಕ್ಕಳು ಅನ್ನದೆ ಮನೆ ಮೇಲೆ, ಗಿಡದ ಕೊಂಬೆ ಮೇಲೆ ಹಾಗೂ ಕಂಬಗಳ ಮೇಲೆ ಕುಳಿತು ಇಂಥ ಹಬ್ಬವನ್ನ ಕಣ್ತುಂಬಿಸಿಕೊಳ್ತಾರೆ. ಇಷ್ಟೆಲ್ಲದರ ನಡುವೆಯೂ ರಾಜೇಸಾಬ್ ಅನ್ನೋ ವ್ಯಕ್ತಿಯೊಬ್ಬ ಈ ಹಬ್ಬದಲ್ಲಿ ಕಣ್ಣನ್ನ ಕಳೆದುಕೊಂಡು ಜಿಲ್ಲಾಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾನೆ. ಸತತ 3 ಗಂಟೆಗಳವರೆಗೆ ನಡೆಯೋ ಈ ಹಬ್ಬ ನೋಡೋಕೆ ಸಖತ್ ಥ್ರಿಲ್ ಕೊಡುತ್ತೆ, ಹಾಗೆ ಅಷ್ಟೇ ಭೀತಿಯನ್ನುಂಟು ಮಾಡುತ್ತೆ.
ಸಿಟ್ಟಿಗೆ ಏಳೋ ರೀತಿ ಅಂದ್ರೆ ಸ್ವಲ್ಪ ದಾರು ಕುಡಿಸ್ತಾರೆ, ಸ್ವಲ್ಪ ಪತ್ತಿ ಅದು ಇದು ಸ್ವಲ್ಪ ಏನ್ರೆ ಹಾಕಿ ಅದರಿಂದ ಸ್ವಲ್ಪ ಸಿಟ್ಟಿಗೆ ಏಳೋ ಹಂಗೆ ಮಾಡಿ ಅದರ ಜೊತೆ ಮನೋರಂಜನೆ ಮಾಡ್ತಾರೆ.
ಜನರು ಎಷ್ಟೇ ಬುದ್ಧಿವಂತರಾದ್ರೂ ಇಂಥ ಸಂಪ್ರದಾಯಗಳಿಂದ ಕೈಬಿಟ್ಟಿಲ್ಲ. ಎತ್ತಿಗೆ ಸರಾಯಿ ಕುಡಿಸಿ ಅವುಗಳನ್ನ ರೊಚ್ಚಿಗೆಬ್ಬಿಸೋದು ಎಷ್ಟು ಸರಿ? ಅಷ್ಟೇ ಅಲ್ಲ, ತಮ್ಮ ಪ್ರಾಣ ಪಣಕ್ಕಿಟ್ಟು ಹಬ್ಬದ ಆಚರಣೆ ಮಾಡೋದು ಎಷ್ಟು ಸರಿ? ಪ್ರತಿ ವರ್ಷವೂ ಇಂತಹ ಅಪಾಯಕಾರಿ ಸ್ಪರ್ಧೆ ನಡೀತಿದ್ರೂ ಸರ್ಕಾರವಾಗಲಿ ಪೊಲೀಸರಾಗಲಿ ತಲೆಕೆಡಿಸಿಕೊಳ್ಳದೇ ಇರೋದು ದುರಂತ. Sanjeev Pandre, TV9 Bijapur.